Hello friends, welcome to cooking zone. ಈ ದಿನ ನಿಮಗೆ ರುಚಿಕರವಾದ ದಹಿ ಪೂರಿಯನ್ನ ಮನೆಯಲ್ಲಿ ಈಸಿಯಾಗಿ ಮಾಡಿಕೊಂಡು ತಿನ್ನೋದನ್ನ ತೋರಿಸ್ಕೊಡ್ತೀನಿ. ಈ ಮಳೆಗಾಲದಲ್ಲಿ ಚಳಿನಲ್ಲಿ ಏನಾದರೂ ಕುರುಕಲು ತಿನ್ಬೇಕಂತ ಅನ್ಸಿದಾಗ ನೀವು ಹೊರಗಡೆ ಹೋಗಿ ತಿನ್ನೋ ಬದಲು ಮನೆಯಲ್ಲೇ ಈಸಿಯಾಗಿ ಶುಚಿಯಾಗಿ ರುಚಿಯಾಗಿ ಈ ದಹಿ ಪುರಿಯನ್ನ ಮಾಡಿಕೊಂಡು ತಿನ್ಬೋದು. ಸಿಂಪಲ್ ಆಗಿ ಈಸಿಯಾಗಿ ಮನೆಯಲ್ಲೇ ದಹಿ ಪುರಿಯನ್ನ ಮಾಡಿಕೊಳ್ಳೋದಿಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳು. ರೆಡಿ ಪೂರಿಗಳನ್ನ ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೇವು, ಸಣ್ಣದಾಗಿ ಕಟ್ ಮಾಡಿದಂಥ ಈರುಳ್ಳಿ, ತುರಿದಿರುವಂಥ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪು ಮೂರನ್ನ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಸಕ್ಕರೆ, ಮೀಠ, ಹುಣಸೆ ಹಣ್ಣನ್ನು ಸ್ವಲ್ಪ ನೆನೆಸಿ ಬೆಲ್ಲವನ್ನ ಕರಗಿಸ್ಕೊಂಡು ಎಲ್ಲವನ್ನು ಒಂದ್ಸರಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ, ಸೋಂಪು, ಚಾಟ್ ಮಸಾಲ ಹಾಕಿ ಸ್ವಲ್ಪ ಬ್ಲಾಕ್ ಸಾಲ್ಟ್ ಅನ್ನ ಹಾಕಿ ಚೆನ್ನಾಗಿ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡು ಇಟ್ಕೋಬೇಕು. ಗಟ್ಟಿಯಾದ ಮೊಸರು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಆಮ್ಚೂರ್ ಪೌಡರು, ಚಾಟ್ ಮಸಾಲ, ಜಲ್ಜೀರ. ಮೊದಲಿಗೆ ನಾವು ಮೊಸರಿಗೆ ಸಕ್ಕರೆಯನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸಕ್ಕರೆ ಚೆನ್ನಾಗಿ ಮೊಸರಿನಲ್ಲಿ ಮಿಕ್ಸ್ ಆಗಿ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ಈಗ ನಾವು ಒಂದೊಂದಾಗಿ ಪೂರಿಗಳನ್ನ ರೆಡಿ ಮಾಡಿ ಇಟ್ಕೊಳ್ಳೋಣ. ಮೊದಲಿಗೆ ನಾವು ಈರುಳ್ಳಿ ಮತ್ತೆ ಕ್ಯಾರೆಟ್, ಕೊತ್ತಂಬರಿ ಸೊಪ್ಪಿನ ಮಿಶ್ರಣವನ್ನ ಇದಕ್ಕೆ ಹಾಕೊಳ್ಳೋಣ. ನಂತರ ಇದಕ್ಕೆ ಸ್ವಲ್ಪ ಅಚ್ಚಕಾರದ ಪುಡಿಯನ್ನ ಹಾಕೊಳ್ಳೋಣ. ಗರಂ ಮಸಾಲವನ್ನ ಹಾಕೊಳ್ಳೋಣ. ಆಮ್ಚೂರ್ ಪುಡಿಯನ್ನ ಹಾಕೊಳ್ಳೋಣ. ಚಾಟ್ ಮಸಾಲವನ್ನ ಹಾಕೊಳ್ಳೋಣ. ನಂತರ ಜಲ್ಜೀರವನ್ನ ಹಾಕೊಳ್ಳೋಣ. ಈಗ ಮೀಟವನ್ನ ಹಾಕೊಳ್ಳೋಣ. ಕೊನೆಯಲ್ಲಿ ನಾವು ದಹಿ ಮತ್ತೆ ಸಕ್ಕರೆಯನ್ನು ಹಾಕಿರೋ ಮಿಶ್ರಣವನ್ನ ಇದಕ್ಕೆ ಹಾಕೊಳ್ಳೋಣ. ಕೊನೆಯಲ್ಲಿ ನಾವು ಇದಕ್ಕೆ ಸೇವನ್ನ ಹಾಕೊಳ್ಳೋಣ. ಈಗ ರುಚಿಕರವಾದ ದಹಿ ಪೂರಿ ರೆಡಿಯಾಗಿದೆ. ಮನೆಯಲ್ಲಿ ನೀವು ಈಸಿಯಾಗಿ ಇದನ್ನ ಮಾಡಿಕೊಂಡು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಮ್ಮೆನಾದ್ರೂ ಟ್ರೈ ಮಾಡಿ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಾಮೆಂಟ್ ಕೂಡ ಮಾಡಿ. ನಮ್ಮ ಹೊಸ ರೆಸಿಪಿಗಳಿಗೋಸ್ಕರ ನೋಟಿಫಿಕೇಶನ್ ಬೆಲ್ಲನ್ನು ಪ್ರೆಸ್ ಮಾಡಿ. Thank you for watching.